ಸ್ಟ್ರಾಟಜಿ 10 ವರ್ಷ ಮೋದಿ ಸಾಹೇಬರು ಹೇಳಿರ್ತಕ್ಕಂಥದ್ದು ಸುಳ್ಳು. ಆಮೇಲೆ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ 2004ರಿಂದ 2014ನೇ ಇಸ್ವಿವರೆಗೆ ಕೇಂದ್ರ ಸರ್ಕಾರದಲ್ಲಿ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ, 70 ವರ್ಷದ ಇತಿಹಾಸವನ್ನು ಕೂಡ ಹೇಳ್ತೀವಿ. ಅದರ ಜೊತೆಗೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ 2013ರಿಂದ 18, ಈಗ ಮೊನ್ನೆ ಬಂದು ಒಂದು ವರ್ಷದಲ್ಲಿ ಏನು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಜನರಿಗೆ ಮನೆಗೆ ಹೋಗಿ ಮುಟ್ತಕ್ಕಂಥದ್ದು, ಮಾಧ್ಯಮ ಮುಖಾಂತರ ಹೇಳ್ತಕ್ಕಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಈಗ
ಜಿಲ್ಲೆಯಲ್ಲಿ ಗುಂಪುಗಾರಿಕೆ ಏನಾರು ಪಕ್ಷದ ಏನಾರು
ಆ ಥರ ಏನು ಕಾಣ್ತಾ ಇಲ್ಲ ನಮಗೆ. ಅಲ್ಲ, ಇಲ್ಲಿವರೆಗಂತೂ ಗುಂಪುಗಾರಿಕೆ ಅಂತ ಏನಿಲ್ಲ. ವಿಶೇಷವಾಗಿ ಇಲ್ಲ ನಮ್ಮ ಯುವ ನಾಯಕರಾಗಿದ್ದ ರಜತರು ಕೂಡ ಏನೋ ಒಬ್ಬ ಅಭ್ಯರ್ಥಿಯಾಗಿ ಸ್ಪರ್ಧೆ ಟಿಕೆಟ್ ಕೇಳ್ತಾ ಇದ್ರು. ಇವತ್ತು ನಮ್ಮಲ್ಲಿ ಯಾರ್ಯಾರು ಅಭ್ಯರ್ಥಿಗಳಿದ್ದಾರೆ ಎಲ್ಲರೂ ಮನಸ್ಪೂರ್ವಕವಾಗಿ ವಿನೋದ್ ಹೊಸಟ್ಟಿ ಅವರಿಗೆ ಒಪ್ಪಿ ಇವತ್ತೆಲ್ಲರೂ ಒಮ್ಮತದಿಂದ ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಇವತ್ತು ಬಂದಿದ್ದಾರೆ. ಖಂಡಿತವಾಗ್ಲೂ ಈ ಚುನಾವಣೆ ಸರ್ಪ್ರೈಸ್ ಆಗ್ತಕ್ಕಂಥ ಚುನಾವಣೆ ನಾವು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸಚಿವರಿಗೆ ಜಾಸ್ತಿ ಜವಾಬ್ದಾರಿ ನೀಡಿದ್ರೆ ಸರ್, ಅಭ್ಯರ್ಥಿನ ಗೆಲ್ಸೋದು ಅಂತ ಹೇಳಿದ್ರೆ
ಅಲ್ಲ, ಪ್ರತಿಯೊಬ್ಬರಿಗಿದೆ. ಈಗ ಈ ಚುನಾವಣೆ ಜವಾಬ್ದಾರಿ ನನಗೊಬ್ಬರಿಗಿಲ್ಲ, ಎಲ್ಲಿ ಪ್ರತಿಯೊಬ್ಬ ಕಾಂಗ್ರೆಸ್ನ ಕಾರ್ಯಕರ್ತರು ಏನಿದ್ದಾರೆ ಎಲ್ಲರ ಮೇಲೆ ಜವಾಬ್ದಾರಿ ಇದೆ.
ಏನ್ ಮಾಡ್ಯಾನ?
ಖಂಡಿತವಾಗ್ಲೂ ನನಗೆ ನಂಬಿಕೆ ಇದೆ, ಎಲ್ಲ ಕಾರ್ಯಕರ್ತರು, ಜಿಲ್ಲೆ ಎಲ್ಲ ಮುಖಂಡರುಗಳು ಸೇರಿ ಒಂದು ಈ ಬಾರಿ ಕಾಂಗ್ರೆಸ್ನಲ್ಲಿ ಗೆಲ್ಲಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಎದುರಾಳಿ ಅಭ್ಯರ್ಥಿ ಏನು ಪ್ರಬಲ ಅನ್ನಿಸ್ತದೆ ನಿಮಗೇನು? ಸಾಮಾನ್ಯ ಅಭ್ಯರ್ಥಿ ಹಂಗೆ ಅದನ್ನು ನೋಡಿ
ಅಲ್ಲ, ಅವರು ಪ್ರಬಲ ಇದರಲ್ಲ ಅಂತ ನಾವು ಯಾಕಂದ್ರೆ ಬಹಳ ಸಲ ಗೆದ್ದಿದ್ದಾರೆ. ನಾವು ಅದ್ರ ಒಬ್ಬರ ಬಗ್ಗೆ ಯಾವತ್ತೂ ಅವ್ರ ಬಗ್ಗೆ ಗೇಲಿಯಾಗಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಯಾಕಂದ್ರೆ the history is there. ಕಳೆದ 5 ವರ್ಷ 5 ಬಾರಿ ಅವ್ರು ಗೆದ್ದಿದ್ದಾರೆ, 4 ಬಾರಿ ಗೆದ್ದಿದ್ದಾರೆ, ನಾವು 5 ಬಾರಿ ಸೋತಿದ್ದೇವೆ.
4 ಬಾರಿ.
ಯಾಕಂದ್ರೆ ಒನ್ ಟೈಮ್ ಇವರು ಯಾರು ನಮ್ಮ VRL ಅವರು ಸಾಹೇಬರು ಗೆದ್ದಿದ್ರು, ಸಂಕೇಶ್ವರ ಸಾಹೇಬರು ಗೆದ್ದಿದ್ರು. ಹಂಗಾಗಿ ನಾವು 5 ಸಾರಿ ಸೋತಿದ್ದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಹಿಸ್ಟ್ರಿ ನೋಡಿದ್ರೆ we have to accept that we are not in a great position. But ಆದ್ರೆ ಈ ಬಾರಿ ಇರ್ತಕ್ಕಂಥ ಸಿಚುವೇಶನ್ ಬೇರೆ ಇದೆ. ಖಂಡಿತವಾಗ್ಲೂ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮಗಳು ಎಲ್ಲದಕ್ಕಿಂತ ಜಾಸ್ತಿ ಈ 10 ವರ್ಷದಲ್ಲಿ ಸುಳ್ಳೇನಾಗಿದೆ ಅಲ್ಲ, ಇದು ಬಹಳ ಜನಕ್ಕೆ ಎಫೆಕ್ಟ್ ಆಗಿದೆ. ಮಾಧ್ಯಮದಲ್ಲಿ ಮತ್ತೆ ಪ್ರಧಾನಮಂತ್ರಿಯವ್ರು ಮಿಂಚ್ಗಂಡೆ ಮಿಂಚ್ಕೊಳ್ತಾರೆ, ಅದೇನು ಹೊಸದಲ್ಲ. ಸೊ ಹಂಗಾಗಿ ಅವ್ರು ಮಾಧ್ಯಮ ಮುಖಾಂತರ ಓಟ್ ಕೇಳದ್ ಬಿಟ್ರೆ ಯಾವುದು ಡಿಬೇಟ್ ಇನ್ನಾದ್ರೂ ಬರಲಿಲ್ಲ. ಮೊನ್ನೆ ತಾನೇ ಪ್ರಹ್ಲಾದ್ ಜೋಶಿ ಸಾಹೇಬರು ಯಾವುದೋ ಒಂದು ಸಂದರ್ಭದಲ್ಲಿ ಮಾತನಾಡಕ್ಕೆ ಸಂತೋಷ್ ಲಾಡಿಗೆ ಬರೀ ಬೈಯಕ್ಕೆ ಇಟ್ಕೊಂಡಿದ್ದಾರೆ, ನನ್ನ ಬೈತಾರೆ, ಮೋದಿ ಅವ್ರನ್ನ ಬೈತಾರೆ ಅಂತ ಹೇಳಿದ್ದಾರೆ. ಮಾಧ್ಯಮ ಮುಖಾಂತರ ಸ್ಪಷ್ಟೀಕರಣಕ್ಕೆ ಇಚ್ಛೆ ಬಯಸ್ತೀನಿ, ಇಲ್ಲಿವರೆಗೆ ಒಂದು ಸರಿ ಕೂಡ ನಾವು ವೈಯಕ್ತಿಕವಾಗಿ ಅವ್ರನ್ನ ಬೈದಿಲ್ಲ. ವ್ಯಕ್ತಿಗತವಾಗಿ ಇವತ್ತುವರೆಗೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಬೈದಿಲ್ಲ, ಆಮೇಲೆ ಮೋದಿ ಸಾಹೇಬ್ರಿಗೂ ನಾವು ಬೈದಿಲ್ಲ. ಆ ಮಟ್ಟಕ್ಕೂ ನಾನು ಬೆಳೆದಿಲ್ಲ ವೈಯಕ್ತಿಕವಾಗಿ ಬೆಳೆಯಕ್ಕೆ. ನನ್ನ ರಾಜಕೀಯ ಜೀವನದಲ್ಲಿ ಇವತ್ತುವರೆಗೆ ಯಾರಿಗೂ ವೈಯಕ್ತಿಕವಾಗಿ ನಾನು ಬೈದಿಲ್ಲ. ನಾವು ಕೇಳ್ತಕ್ಕಂಥ ಪ್ರಶ್ನೆ ಯಾವಾಗ ಉತ್ತರ ಕೊಡಕ್ ಆಗೋದಿಲ್ಲ, ಈ ತರದ್ನ ಗಿಮಿಕ್ಸ್ ಮಾಡಿ ಜನರಿಗೆ ತಪ್ಪು ದಿಕ್ಕನ್ನು ತೋರಿಸ್ತಾ ಇದ್ದಾರೆ. ಇವತ್ತು ನಮ್ಮ ಮೀಟಿಂಗ್ ಇದೆ, ನಾವು ಹಲವಾರು ಪ್ರಶ್ನೆಗಳನ್ನ ಅವ್ರನ್ನ ಕೇಳ್ತೀವಿ. ಆ ಪ್ರಶ್ನೆಗಳು ತಿರ್ಗಾಗ ಅವ್ರನ್ನ ಕೇಳಿ ನೀವು.
ಕಾರ್ಯಕರ್ತರ ಸಭೆ ಏನ್ ಸರ್ ಇವತ್ತಿನ ಸಭೆ ಏನ್ ಮಾಡ್ತಿದ್ದಾರೆ?
ಆ ಗಿಲ್ಟಿನೆಸ್ ನಿಮ್ಗೆ ಯಾವ ಕಾಣತ್ತೆ
ಅಲ್ಲ, ಈಗ ಇವತ್ತಿನ ಸಭೆ ಇರ್ತಕ್ಕಂಥದ್ದೇ ಚುನಾವಣೆ ತಯಾರಿ. ಪ್ರಮುಖವಾದಂತ ಎಲ್ಲ ಕಾರ್ಯಕರ್ತರನ್ನ ನಮ್ಮ ಆಫೀಸ್ ಬೇರರ್ಸ್ನ ಕರೆದಿದ್ದೇವೆ. ಯಾವುದು ಎಲ್ಲ ಕಾರ್ಯಕರ್ತರಿಗಿಂತ ಜಾಸ್ತಿ ಪ್ರಮುಖವಾದಂಥ ಆಫೀಸ್ ಬೇರರ್ಸ್ ಏನಿದ್ದಾರೆ ಅವ್ರನ್ನ ಕರೆಸಿದ್ದೇವೆ. ಇವತ್ತು ಒಂದು ನಮ್ಮ ವಿನೋದ್ ಶೆಟ್ಟಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋದ್ರ ಜೊತೆಗೆ ಎಲ್ಲರೂ ಸಂಘಟಿತರವಾಗಿ ಯಾವ ರೀತಿ ಕೆಲಸ ಮಾಡ್ಬೇಕಂತ ಹೇಳಿ ಇವತ್ತು ಅದರ ಚರ್ಚೆ ಮಾಡ್ತಾ ಇದ್ದೇವೆ. ಅಲ್ಲ, ಈಗ ಬಹಳ ಸರಿ ನಾವು ಪ್ರಯತ್ನ ಮಾಡಿದ್ದೀವಿ.
ಅದೇನಾದ್ರು
ಬಹಳಷ್ಟು ಸರಿ ನಾವು ಒಂದೊಂದು ಸಮಾಜಕ್ಕೆ ನಮ್ಮ ಸರ್ಕಾರ, ನಮ್ಮ ಪಕ್ಷ ವಿಶೇಷವಾಗಿ ಎಲ್ಲರನ್ನ ಈವನ್ ಮೈಕ್ರೋ ಮೈನಾರಿಟಿ ಇದ್ರೆ ಕೂಡ ಕೊಡ್ತಕ್ಕಂಥ ನಮ್ಮ ಸಂದರ್ಭ. ಈ ಟೈಮ್ ಸ್ಟ್ರಾಟಜಿ ಚೇಂಜ್ ಮಾಡಿದ್ದೀವಿ. ಬೇರೆ ಕೂಡ ಅವಕಾಶ ಕೊಡ್ಬೇಕಂದ್ರೆ ಬೇರೆ ಸಮಾಜಗಳಿಗೆ ಅವಕಾಶ ಕೊಡ್ತಾ ಇದೀವಿ.
Okay, thank you sir.